ಪ್ರತಿ ದಿವಸ ಬೆಂಗಳೂರಿನಲ್ಲಿ 10 ಲಕ್ಷ ಜನ ಮೆಟ್ರೋಲ್ ಓಡಾಡ್ತಾರೆ. ಸಾಮಾನ್ಯ ಜನ ಓಡಾಡುವಂಥದ್ದು ಮೆಟ್ರೋಲಿ. ಗಾರ್ಮೆಂಟಲ್ಲಿ ಕೆಲಸ ಮಾಡುವಂಥವ್ರು, ಐಟಿಲಿ ಕೆಲಸ ಮಾಡುವಂಥವ್ರು, ಹೋಟೆಲಲ್ಲಿ ಕೆಲಸ ಮಾಡುವಂಥವ್ರು, ಸಾಮಾನ್ಯ ಜನ. ಇಂಥವ್ರ ಮೆಟ್ರೋ ದರನ 136%ಗೆ ಏರಿಸಿದ್ರು ನಮ್ಮ ರಾಜ್ಯ ಸರ್ಕಾರ, 136%. ಮೊನ್ನೆ ಡೆಲ್ಲಿ ಮೆಟ್ರೋನು ಕೂಡ ಮೆಟ್ರೋ ದರ ಜಾಸ್ತಿ ಆಯಿತು. 0 ಇಂದ 2 ಕಿಲೋಮೀಟರ್ 10 ರೂಪಾಯಿ ಇದ್ದಂಥ ದರ 11 ರೂಪಾಯಿಗೆ ಏರಿಸಿದ್ರು ಡೆಲ್ಲಿ ಮೆಟ್ರೋಲಿ. 2ರಿಂದ 5 ಕಿಲೋಮೀಟರ್ಗೆ ಇದ್ದಂಥ ದರ 20 ರೂಪಾಯಿ ಇದ್ದಿದ್ದು 21 ರೂಪಾಯಿಗೆ ಏರಿಸಿದ್ರು. 5ರಿಂದ 12 ಕಿಲೋಮೀಟರ್ ಇದ್ದಿದ್ದು 30 ರೂಪಾಯಿ ಇದ್ದಿದ್ದು 32 ರೂಪಾಯಿ ಮಾಡಿದ್ರು. 21 ಕಿಲೋಮೀಟರ್ವರೆಗೆ 40 ರೂಪಾಯಿ ಇದ್ದಿದ್ದು 43 ರೂಪಾಯಿ ಮಾಡಿದ್ರು. ಅಪ್ ಟು 32 ಕಿಲೋಮೀಟರ್ಸು 50 ರೂಪಾಯಿ ಇದ್ದಿದ್ದು 54 ರೂಪಾಯಿ ಮಾಡಿದ್ರು. 32 ಕಿಲೋಮೀಟರ್ ಮೇಲೆ 60 ರೂಪಾಯಿ ಇದ್ದಿದ್ದು 64 ರೂಪಾಯಿ ಮಾಡಿದ್ರು. ಮಿನಿಮಮ್ ಇನ್ಕ್ರೀಸ್ ಆಗಿರೋದು 1 ರುಪೀಸು, ಮ್ಯಾಕ್ಸಿಮಮ್ ಇನ್ಕ್ರೀಸ್ ಆಗಿರೋದು 4 ರುಪೀಸ್, 4 ರೂಪಾಯಿ. ಯಾವ್ದಾದ್ರು ನೀವು 4 ರೂಪಾಯಿ, 1 ರೂಪಾಯಿ, 2 ರೂಪಾಯಿ ದರ ಜಾಸ್ತಿ ಮಾಡಿದ್ರೆ ಯಾರಾದ್ರೂ ವಿರೋಧ ಮಾಡ್ತಾರ ಅದನ್ನ? ಎಂಥ ಬಡವ ಆದ್ರೂ ಕೂಡ ಇಲ್ಲಪ್ಪ, ರಾಜ್ಯ ಸರ್ಕಾರಕ್ಕೂ ಮೆಟ್ರೋಗೆ ನಾವು ಹೋಗ್ತಾ ಇದೀವಿ, ಉಪಯೋಗ ಆಗ್ತಿದೀವಿ, ಅದು ಕರೆಕ್ಟಾಗಿ ನಡಿಬೇಕು ಅಂದ್ರೆ ಅದಕ್ಕೆ ಸರಿಯಾಗಿರುವಂಥ ದರ ಕಟ್ಟಬೇಕು ಅಂತ ಅವರು ಕಟ್ತಾರೆ. ಅದೇ ಬೆಂಗಳೂರಿನಲ್ಲಿ ಏನು ಜಾಸ್ತಿ ಮಾಡಿದ್ರು? ಬೆಂಗಳೂರಿನಲ್ಲಿ ನೋಡಿ, 10ರಿಂದ 15 ಕಿಲೋಮೀಟರ್ಗೆ ಹೋಗೋದಕ್ಕೆ 60 ರೂಪಾಯಿ, 15 to 20 kilometres ಹೋಗೋಕ್ಕೆ 70 ರುಪೀಸು, 20 to 25 kilometres ಹೋಗೋಕೆ 80 ರುಪೀಸು, 25 ಕಿಲೋಮೀಟರ್ಸ್ ಮೇಲೆ ಹೋಗೋಕ್ಕೆ ಬೆಂಗಳೂರು ಮೆಟ್ರೋ 90 ರೂಪಾಯಿ, 90 ರೂಪಾಯಿ. ಇಡೀ ದೇಶದಲ್ಲಿ ಯಾವ ಮೆಟ್ರೋದಲ್ಲೂ ಕೂಡ ಈ 90 ರೂಪಾಯಿ ಇಲ್ಲ. ಆಮೇಲೆ ಮೆಟ್ರೋನ 90% ಜನ ಬಳಸುವಂಥದ್ದು ಯಾವುದು ಶಾರ್ಟ್ ಡಿಸ್ಟೆನ್ಸಿಗಲ್ಲ. ನೀವು ಒಂದು ಸ್ಟೇಷನ್ ಇಂದ ಪಕ್ಕದ ಸ್ಟೇಷನ್ಗೆ ಹೋಗೋಕ್ಕೆ ಯಾರೂ ಮೆಟ್ರೋ ಬಳಸಲ್ಲ. ಆಟೋದಲ್ಲೇ ಹೋಗ್ತಾರೆ, ನಡ್ಕೊಂಡು ಹೋಗ್ತಾರೆ, ಅಥವಾ ಒಂದು ಟ್ಯಾಕ್ಸಿಲಿ ಹೋಗ್ತಾರೆ, ಆಟೋ ತಗೊಂಡು ಹೋಗ್ತಾರೆ, ರ್ಯಾಪಿಡೋಲ್ಲಿ ಹೋಗ್ತಾರೆ, ಹೆಂಗೋ ಹೋಗ್ತಾರೆ. ವಿಜಯನಗರದಿಂದ ವೈಟ್ ಫೀಲ್ಡ್ಗೆ ಹೋಗೋರು ಪ್ರತಿ ದಿವಸ 90 ರೂಪಾಯಿ ಒನ್ ವೇ ಕೊಡಬೇಕು. ಅವ್ನು ವಾಪಸ್ ಆಫೀಸಿಂದ ಬರಕ್ 90 ರೂಪಾಯಿ ಕೊಡಬೇಕು. ಪ್ರತಿದಿನ ಬರೀ ಮೆಟ್ರೋಗೆ ಅವನು 180 ರೂಪಾಯಿ. ಇನ್ ಮೆಟ್ರೋ ತನಕ ಅವ್ರ ಮನೆಯಿಂದ ದೂರ ಇತ್ತು, ಆಟೋ ತಗೋಬೇಕು ಅಂತಿದ್ರೆ ಅವ್ನು 25 ರೂಪಾಯಿ, 30 ರೂಪಾಯಿ, 50 ರೂಪಾಯಿಗೆ ಆಟೋ ಕೊಡಬೇಕು. 500 ರೂಪಾಯಿ, ಹೆಚ್ಚು ಕಡಿಮೆ 400ರಿಂದ 500 ರೂಪಾಯಿ ಸಾರ್ವಜನಿಕ ಟ್ರಾನ್ಸ್ಪೋರ್ಟ್ ಯೂಸ್ ಮಾಡೋರ್ ಮೇಲೆ ಇವತ್ತು ರಾಜ್ಯ ಸರ್ಕಾರ ಹೊರೆ ಹಾಕಿದೆ ಬೆಂಗಳೂರಿನಲ್ಲಿ.
ಇದು ಈ ರಾಜ್ಯ ಸರ್ಕಾರದ ಆರ್ಥಿಕ ಮಾಡೆಲ್. ನಾನು ಈಗಲೂ ಕೂಡ ರಾಜ್ಯ ಸರ್ಕಾರಕ್ಕೆ, ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ, BMRCLಗೆ ಮನವಿ ಮಾಡ್ತಾ ಇದ್ದೀನಿ, ಆಗ್ರಹ ಮಾಡ್ತಾ ಇದ್ದೀನಿ, ಮೆಟ್ರೋ ದರವನ್ನ ದಯವಿಟ್ಟು ರಾಜ್ಯದ ಜನತೆಗೆ, ಬೆಂಗಳೂರಿನ ಜನತೆಯ ಹಿತದೃಷ್ಟಿಯಿಂದ ಇಳಿಸಿ. ದಿನಕ್ಕೆ 200 ರೂಪಾಯಿ ಕೊಟ್ಟು ಮೆಟ್ರೋಲ್ ಯಾರಿಗ್ರಿ ಹೋಗಕ್ಕಾಗುತ್ತೆ? ಸಾಮಾನ್ಯ ಜನರದ್ದು ಯಾವ ಯಾವ ನೋವಿಗೂ ಸ್ಪಂದಿಸದಲ್ಲೇ ಕೆಲಸ ಮಾಡ್ತಾ ಇರುವಂತ ರಾಜ್ಯ ಸರ್ಕಾರಕ್ಕೆ ದಯವಿಟ್ಟು ಮೆಟ್ರೋ ದರವನ್ನ ಕಡಿಮೆ ಮಾಡಬೇಕು ಅನ್ನುವಂತ ಮತ್ತೊಮ್ಮೆ ಆಗ್ರಹ ಮಾಡ್ತಾ ಇದ್ದೀನಿ.